ಸರ್ ನಮಸ್ಕಾರ.
ನಮಸ್ಕಾರ ರಾಮಚರಣ್ ಅವರೇ, ಶುಭೋದಯ.
Thank you sir. Sir, ಇವತ್ತು ಶಿವಪ್ಪನವರ ಬೆಳ್ಳಿ ಬೆಣ್ಣೆ ಇಡ್ಲಿ ಹೋಟೆಲಿಗೆ ಬಂದಿದ್ವಿ.
ಇಡ್ಲಿ ಹೋಟೆಲ್.
ಈಗ ಹನ್ನೆರಡು ಹನ್ನೆರಡು ಇಡ್ಲಿ ತಿಂದ್ವಿ, ಎಪ್ಪತ್ತು ರೂಪಾಯಿ ಕೊಟ್ವಿ.
ಹೌದು ಹೌದು,
ನಿಮಗೆ ಎಪ್ಪತ್ತು ರೂಪಾಯಿಗೆ ಪೈಸಾ ವಸೂಲ್ ಅಂತ ಅನ್ಸುತ್ತಾ?
ಖಂಡಿತ ಪೈಸಾ ವಸೂಲ್. ಆ ಥರದಲ್ಲಿ ನೋಡೋಕೆ ಹೋಯ್ತು ಅಂತಂದರೆ ಇದು ಬೆಲೆ ಕಡಿಮೆನೇ ಅಂತಲೇ ಹೇಳಬೇಕು. ಅಂದರೆ ನಾವು ಕೊಟ್ಟ ಹಣ ಏನಿದೆ, ಹಣಕ್ಕಿಂತ ಹೆಚ್ಚಿನ ಮೌಲ್ಯನ ನಾವು ಪಡ್ಕೊಂಡಿದ್ದೀವಿ ಅಂತ ಹೇಳ್ಬೋದು. ಯಾಕಂದರೆ ನೀವು ಅದನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೋಡ್ತಾ ಹೋದರೆ ಎಪ್ಪತ್ತು ರೂಪಾಯಿ ಅಂದರೆ ಒಂದು ಡಾಲರು ಕೂಡ ಅಲ್ಲ, ಒಂದು ಯೂರೋ ಕೂಡ ಅಲ್ಲ.
ಹೌದು.
ಇವತ್ತಿಗೆ ನೀವು ಯುರೋಪಿನ ಒಂದು ಲೆಕ್ಕಾಚಾರದಲ್ಲಿ ಹೋದರೆ ಎರಡೂವರೆಯಿಂದ ಮೂರು ಯೂರೋ ಒಂದು ಲೋಟ ಕಾಫಿಗಿದೆ.
ಹಾಂ,
ಸೊ ನಾನು ಕಂಪೇರ್ ಮಾಡ್ತಿದ್ದೀನಿ ಅಂತ ವೀಕ್ಷಕರು ಅಂದ್ಕೊಳ್ಳೋದು ಬೇಡ, ಇದೇನಪ್ಪ ಯುರೋಪನ್ನು ತೊಗೊಂಬಂದು ಇಲ್ಲೆಲ್ಲೋ ನಮ್ಮೂರಿನ ಪಾಂಡವಪುರದ ರಸ್ತೆಯಲ್ಲಿರೋ ಒಂದು ಶಿವಪ್ಪ ಇಡ್ಲಿ ಹೋಟೆಲ್ ಬಗ್ಗೆ ಹೇಳ್ತಾನೆ ಅಂತ. ಆದರೆ ನೀವು ನೋಡಿ, ನಾನು ಅದೇ ಹೇಳಿದ್ನಲ್ಲ, ಕೊಟ್ಟಿದ್ದಕ್ಕೆ ವ್ಯಾಲ್ಯೂ, ನಾವು ಕೊಟ್ಟ ಹಣಕ್ಕೆ ಎಪ್ಪತ್ತು ರೂಪಾಯಿಗೆ ಹನ್ನೆರಡು ಇಡ್ಲಿ, ಅದು ಅವ್ರು ಕೊಡೋ ಅದ್ರ ಮೇಲೆ ಇಷ್ಟು ದೊಡ್ಡ ಬೆಣ್ಣೆ ಪ್ಲಸ್ ಚಟ್ನಿ. ಸೊ ನೀವು ಅಂತಾರಾಷ್ಟ್ರೀಯ ಮಟ್ಟ ಬಿಟ್ಟು ಇಲ್ಲೇ ನಮ್ಮ ಲೋಕಲಲ್ಲಿ ಕಂಪೇರ್ ಮಾಡಿದ್ರು, ತುಲನೆ ಮಾಡಿ ನೋಡಿದ್ರು, ಅವ್ರು ಕೊಡ್ತಿರೋ ಒಂದು ಕ್ವಾಲಿಟಿಗೆ, ಅವ್ರು ಕೊಡ್ತಿರೋ ಕ್ವಾಂಟಿಟಿಗೆ, ಅವ್ರು ಕೊಡ್ತಿರೋ ಅಂತಹ ಬೆಣ್ಣೆಗೆ, ಅದಕ್ಕೆಲ್ಲ ನೋಡಿದ್ರೆ ಖಂಡಿತ ಪೈಸಾ ವಸೂಲಲ್ಲ, ಅದ್ರ ಡಬ್ಬಲ್ಲು, ಅದು ಡಬ್ ಮೌಲ್ಯ ಅಂತೂ ಡಬ್ಬಲ್ಲು ನಮ್ಗೆ ವಸೂಲಿ ಆಗಿದೆ ಅಂತ ಖಂಡಿತ ಹೇಳ್ಬೋದು.
ನಿಮ್ಮ ಪ್ರಕಾರ ಅವ್ರಿಗೆ ನಿಜವಾಗ್ಲೂ ಕಾಸ್ಟ್ ಎಷ್ಟಾಗಿರ್ಬೋದು?
ನಮ್ಮ ದೇಶದಲ್ಲಿ ಇನ್ನೂ ಥ್ಯಾಂಕ್ಫುಲಿ, ಯಾಕಂದರೆ ನಾವು ಒನ್ ಪಾಯಿಂಟ್ ಫೋರ್ ಬಿಲಿಯನ್, ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರುವಂಥದ್ದು. ನಾವು ವಿದೇಶಗಳಲ್ಲಿ ಇದ್ದಂಗೆ ಆಹಾರದೇನಾದರೂ ಪದಾರ್ಥಗಳ ಆಹಾರ ಪದಾರ್ಥಗಳ ಬೆಲೆನ ನಾವು ಹುಚ್ಚುಚ್ಚಾಗಿ ಜಾಸ್ತಿ ಆಗಿಬಿಟ್ಟಿದ್ರೆ ಇಲ್ಲಿ ಹಾಫ್ ಆಫ್ the population ಸತ್ತೇ ಹೋಗ್ಬಿಟ್ಟಿರೋದು ಊಟ ಇಲ್ಲದೆ.
ಹೌದು
ಇಲ್ಲಿ ಅತ್ಯಂತ ಕಡಿಮೆ ಅಂತ ಹೇಳ್ಬೋದು. ಅವ್ರಿಗೆ ಯಾಕಿದು ವರ್ಕೌಟ್ ಆಗ್ಬೋದು ಅನ್ನೋದ್ರ ಬಗ್ಗೆ ಒಂದು ಸಣ್ಣದು ನನ್ನ ವಿಶ್ಲೇಷಣೆ ಏನಪ್ಪ ಅಂದರೆ, ಈಗ ಅಲ್ಲಿ ನೀವು ನೋಡ್ತಾ ಇದ್ದೀರಾ ಎದುರುಗಡೆ, ಅಲ್ಲಿ ಯಾವ ಮೂಲ ಸೌಕರ್ಯ ಇಲ್ಲ.
ಹೌದು,
ಒಂದು ಟ್ಯಾಂಕ್ ಇಟ್ಬಿಟ್ಟಿದ್ದಾರೆ, ಒಂದು ಅದರಲ್ಲಿ ಒಂದು ನೀರು ಹಾಕಿ ಒಂದು ಸಣ್ಣದೊಂದು ಮಗ್ಗು ಹಾಕಿಟ್ಟಿದ್ದಾರೆ, ತಿಂದವರೆಲ್ಲ ಅಲ್ಲೋಗಿ ಕೈ ತೊಳ್ಕೊತಾರೆ. ಒಂದು ಅಡಿಕೆ ಪಟ್ಟೀಲಿ ಇಡ್ಲಿ ಹಾಕಿ ಕೊಡ್ತಾರೆ, ಚಟ್ನಿನೂ ನೀವೇ ಹಾಕೋಬೇಕು, ಅದಕ್ಕೂ ಜನ ಇಲ್ಲ. ಬೇಕಾ ನಿಂತ್ಕೊಂಡು ಕೂತ್ಕೊಳ್ಳಿ, ಕಾರ್ಗಳು ನಿಂತಿದೆ ನೋಡಿ, ಅಲ್ಲಿ ಕೂತ್ಕೋತಾರೆ, ತಿಂತಾರೆ, ಹೋಗ್ತಾರೆ. ಇಷ್ಟೊತ್ತಿಗೆ ನಿಮ್ಗೆ ಅರ್ಥ ಆಗಿರುತ್ತೆ ನಾನು ಎಲ್ಲಿ ಬರ್ತಾ ಇದ್ದೀನಿ ಅಂತ.
ನಿಜ.
ಓವರ್ ರೇಟ್ಸ್ ಅಂತ ನಾವೇನು ಹೇಳ್ತೀವಿ, ಅದೇ ಮುಕ್ಕಾಲು ಪಾಲು ಹಣನ ತಿನ್ನೋದು. ಅರ್ಥ ಆಯ್ತಾ? ಈಗ ನೀವು ಯಾವುದೋ ಒಂದು ದೊಡ್ಡ ಫೈವ್ ಸ್ಟಾರ್ ಹೋಟ್ಲಲ್ಲಿ ಒಳ್ಳೆ ಆಂಬಿಯನ್ಸ್ ಕೊಟ್ಟಿರ್ತೀರ, ಅಲ್ಲಿ ಒಂದು ಸ್ವಲ್ಪ ಕಡಿಮೆ ಆದರೂ ಜನ ನಾನು ದುಡ್ಡು ಕೊಟ್ಟಿದ್ದೀನಿ ನನಗೆ ಅದಕ್ಕೆ ಸಿಗ್ತಾ ಇಲ್ಲ ಅಂತ. ಇಲ್ಲಿ ಹಣ ಕಡಿಮೆ, ಹಾಗಾಗಿ ಅವ್ರು ನಿಮ್ಮನ್ನು ಕ್ವಶನೇ ಮಾಡಲ್ಲ, ಅಯ್ಯೋ ಹನ್ನೆರಡು ಇಡ್ಲಿ ಎಪ್ಪತ್ತು ಕೊಡ್ತಾರೆ ಅಂತ.
ಹ್ಞೂ
ಅವರೆಲ್ಲೋ ಹೋಗಿ ಡಿ ಮಾರ್ಟ್ಕೋ ಇನ್ನೊಂದು ಕಡೆನೋ ಹೋಗಿ ಅಕ್ಕಿ ಬೇಳೆ ತರೋದಿಲ್ಲ, ಇಲ್ಲೇ ಹಳ್ಳೀಲಿ ಅಕ್ಕಪಕ್ಕದಲ್ಲಿ ಸೋರ್ಸ್ ಮಾಡಿರ್ತಾರೆ. ಹಾಗಾಗಿ ಅವ್ರಿಗೆ ಆಹಾರ ಪದಾರ್ಥಗಳ ಬೆಲೆ, ರಾ ಮೆಟೀರಿಯಲ್, ಇಂಗ್ರೀಡಿಯೆಂಟ್ಸ್, ಅವರ ಮೂಲ ಏನು ಬೇಕೋ ಅದು ತುಂಬ ಕಡಿಮೆ ಇರುತ್ತೆ. ಅದು ಒಂದು.
ಎರಡು, ಅದರ ನಂತರ ಅವ್ರಿಗೆ ಓವರ್ ಹೆಡ್ಸೇ ಇಲ್ಲ.
ಹ್ಞೂ
ಯಾಕೆಂದರೆ ಅಲ್ಲಿ ನೋಡಿ ನೀವು, ಅವರೇ ಮನ್ಮನೆಯವರೇ ಮೂರು ಜನ ಇಬ್ಬರು ಸೇರ್ಕೊಂಡು ಮಾಡ್ತಾ ಇದ್ದಾರೆ. ಅವರಿಗೆ ಸಂಬಳ ಕೊಡಬೇಕು ಅಂತಿಲ್ಲ, ಬಾಡಿಗೆ ಕೊಡಬೇಕು ಅಂತಿಲ್ಲ, ಈ ಥರ ಇನ್ನು ಯಾವುದೇ ಖರ್ಚುಗಳು ಅವ್ರಿಗಿಲ್ಲ. ಆದರೆ ಅವರು ದಿನಕ್ಕೆ ನಾನು ಕೇಳ್ಪಟ್ಟ ಹಾಗೆ ನಾಲ್ಕರಿಂದ ಐದು ಸಾವಿರ ಇಡ್ಲಿ ಮಾರ್ತಾರೆ ಅಂತಾರೆ.
ಹ್ಞೂ
ನೋಡಿ, ನಮ್ಮ ಎಕನಾಮಿಕ್ಸಲ್ಲಿ ಅದು ಮೊದಲು ಹೇಳೇ ಇದೆ, ಆಯಿತಾ. ಆಮೇಲೆ ಆ ಕಾರಣದಿಂದ ಅವ್ರಿಗೆ ವರ್ಕೌಟ್ ಆಗುತ್ತೆ. ಐದು ಸಾವಿರ ಇಡ್ಲಿ ಆದಾಗ ಅವ್ರಿಗೆ ಒಂದು ಪ್ಲೇಟ್ಗೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಲಾಭ ಇದ್ರೂ ಅದು ದೊಡ್ಡದಾಗಿ ಹೋಗ್ತಾ ಹೋಗುತ್ತೆ. ನೀವು ಕಾಸ್ಟ್ನ ಬೈಫರ್ಕೇಟ್ ಮಾಡಬೇಕು ಅಂತಲೇ ಹೋದರೆ ಅವ್ರಿಗೆ ಒಂದು ಪ್ಲೇಟು ಅವ್ರು ಕೊಡೋ ಹನ್ನೆರಡು ಇಡ್ಲಿಗೆ ನನ್ನ ಪ್ರಕಾರ ಹತ್ತರಿಂದ ಹನ್ನೆರಡು ರೂಪಾಯಿ ಖರ್ಚಾಗಿದ್ದರೆ ಅದು ಜಾಸ್ತಿ.
ಸೊ ಅವ್ರಿಗೆ ನಿಮ್ಮ ಪ್ರಕಾರ ಒಂದರಿಂದ ಒಂದೂವರೆ ರೂಪಾಯಿ ಒಂದು ಇಡ್ಲಿಗೆ.
ಅಷ್ಟೇ ಅಷ್ಟೇ. ಅದೇನಾಗುತ್ತೆ, ನೀವು ಅಕ್ಕಿ ಹಾಕಿರ್ತೀರಾ, ಬೇಳೆ ಹಾಕಿರ್ತೀರಾ, ಅದು ಉದುಗುತ್ತೆ, ಕ್ವಾಂಟಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಆಗ ನೋಡಿದ್ರೆ ಅವರೇ ಪಾಪ ಅದಕ್ಕೇನು ಸೋಡಾ ಹಾಕಿಲ್ಲ, ಚೆನ್ನಾಗೇ ಮಾಡಿದ್ದಾರೆ ಅಂತ ಹೇಳಿ.
ಹ್ಞೂ
ನಾನು ಹೇಳ್ದಾಗೆ ನೀವು ಮಾರ್ಕೆಟಲ್ಲಿ ಹೋಗಿ ಅರವತ್ತು ರೂಪಾಯಿ ಕೊಟ್ಟು ಅಕ್ಕಿ ತೊಗೊಂಡ್ರೆ ಆವಾಗ ಅದ್ರದ್ದು ಕಾಸ್ಟ್ ಬ್ರೇಕಪ್ ಬೇರೆ ಆಗುತ್ತೆ.
ಹಾಂ
ಇದು ಇವರೇ ಬೆಳೆದಿರ್ತಾರೆ ಅಥವಾ ರೈತರ ಹತ್ರ ಹತ್ತು ರೂಪಾಯಿಗೋ ಹದಿನೈದು ರೂಪಾಯಿಗೋ ತೊಗೊಂಡಿರ್ತಾರೆ. ಇಲ್ಲೇ ಯಾರ ಜೊತೆನೂ ಒಪ್ಪಂದ ಆಗಿರುತ್ತೆ. ಬೆಣ್ಣೆನೂ ಹಾಗೆ, ಇಲ್ಲೇ ಅವ್ರದ್ದು ಯಾವುದೋ ಹಸುಗಳು ಕಟ್ಕೊಂಡಿರ್ತಾರೆ, ಒಪ್ಪಂದ ಇರುತ್ತೆ, ವರ್ಷಕ್ಕೊಂದ್ಸರಿ ನಾನು ಕೊಟ್ಬಿಡ್ತೀನಿ, ನಿಂದು ಉತ್ಪಾದನೆ ಮಾಡಿದ ಬೆಣ್ಣೆ ಎಲ್ಲ ನಮಗೆ ಕೊಟ್ಬಿಡ್ಬೇಕು. ಸೊ ಇದು ಲೋಕಲ್ ಎಕಾನಮಿ ಕೂಡ. ನೀವು ನೋಡ್ತಾ ಇದ್ರೆ ನಾವೇನು ಏನು ಹೇಳ್ತೀವಿ, ಮೇಕ್ ಇನ್ ಇಂಡಿಯಾ ಅಂತನೋ ಅಥವಾ ಆತ್ಮನಿರ್ಭರ ಭಾರತ್ ಅಂತೀವಿ. ಇದು ನಿಜವಾದ ಆತ್ಮನಿರ್ಭರ ಭಾರತ್. ಯಾಕಂದರೆ ಈತ ಒಬ್ಬನೇ ಅಲ್ಲ, ಈತನ ಜೊತೆ ಜೊತೆಗೆ ಸುತ್ತಮುತ್ತ ಯಾರೋ ಅಕ್ಕಿ ಬೆಳೆಯೋರು, ಇನ್ನೊಂದು ಬೆಳೆಯೋ ಅದು ತೆಂಗಿನಕಾಯಿ, ಕಡಲೆ ಬೀಜ, ಇದುಗಳು ಕೂಡ ಕನ್ಸಂಪ್ಷನ್ ಆಗ್ತಾ ಇದೆ. ಅವ್ರಿಗೆ ವರ್ಕೌಟ್ ಆಗುತ್ತೆ, ಖಂಡಿತ ವರ್ಕೌಟ್ ಆಗುತ್ತೆ. ಯಾಕಂದರೆ ರಾ ಮೆಟೀರಿಯಲ್ ಬೆಲೆ ತುಂಬ ಕಡಿಮೆ ಇದೆ ನಮ್ಮಲ್ಲಿ.
ಸರ್, ಈ ಥರ ಸ್ಮಾಲ್ ಬಿಸ್ನೆಸಸ್ಸಿಂದ ಲಾರ್ಜ್ ಬಿಸ್ನೆಸಸ್ ಕಲಿಯುವಂಥದ್ದು ಏನಿದೆ?
ಸಿಂಪಲ್ಲು, ಲಾರ್ಜ್ ಬಿಸ್ನೆಸ್ಸಲ್ಲಿ ಏನಾಗುತ್ತೆ, ನಾವು ಆಂಬಿಯನ್ಸ್ಗೆ ಜಾಸ್ತಿ, ನಾನು in particular with the hotel industry, ಭಾರತದಂಥ ಅತಿ ದೊಡ್ಡ ರಾಷ್ಟ್ರದಲ್ಲಿ ನಾವು ತಿಳ್ಕೊಬೇಕಾಗಿರೋದೇನೆಂದರೆ, ಇದನ್ನು ನನ್ನ ಗುಜರಾತಿ ಮಿತ್ರರು ಯಾರನ್ನ ನೋಡ್ತಿದ್ರೆ ನೋಡ್ಕೊಳ್ಳಿ, ಗುಜರಾತಿ ಮಿತ್ರರು ಸಿಂಧಿ ಮಿತ್ರರು ನೋಡ್ತಿದ್ರೆ ಅಗ್ರಿ ಮಾಡೇ ಮಾಡ್ತಾರೆ. ಏನಂದರೆ ಅವ್ರದ್ದು ಫಿಲಾಸಫಿನೇ ಒಂದು, ಸ್ಟಾರ್ಟ್ ಸ್ಮಾಲ್ ಅಂತ. ಯಾವತ್ತೂ ಅಷ್ಟೇ ನಮ್ಮಲ್ಲಿ ಏನು ಮಾಡ್ತೀವಿ ನಾವು, ದೊಡ್ಡದಾಗಿ ಎಸ್ಪೆಷಲಿ ಕನ್ನಡಿಗರು ಬಿಸ್ನೆಸ್ ಕಟ್ಟಬೇಕು ಅಂತಂದರೆ ಮೊದಲು ಖರ್ಚು ಕ ಹುಟ್ಟು ಹುಟ್ಟು ಹಾಕಿಸ್ಕೊಂಡ್ಬಿಡ್ತೀವಿ. ಅಂದರೆ ನಿಮ್ಮದು ರೆವಿನ್ಯೂ ಜನ್ರೇಷನ್ ಎಷ್ಟು, ಅದು ಶಾ ಪ್ರಾರಂಭ ಆಗೋಕ್ಕೆ ಮುಂಚೆನೇ ರೆಂಟ್ ಕೊಡ್ತಾ ಇರ್ತೀರಾ, ಸ್ಯಾಲ್ರೀಸ್ ಕೊಡ್ತಾ ಇರ್ತೀರಾ, electricity, water, list goes on. ಹನುಮಂತನ ಬಾಲು ಥರ ನಿಮ್ಮ ಖರ್ಚು ಖರ್ಚು ಪಕ್ಕ ಆಗೋಯ್ತು. ತಿಂಗಳಿಗೆ ಎರಡೂವರೆ ಲಕ್ಷ ಮೂರು ಲಕ್ಷ ಬೇಕು ಅನ್ನೋದು ಪಕ್ಕ. ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದ ಮಾರನೇ ದಿನದಿಂದನೇ ಮೂರು ಲಕ್ಷನೋ ನಾಲ್ಕು ಲಕ್ಷ ರೆವಿನ್ಯೂ ಉತ್ಪಾದನೆ ಮಾಡಿದ್ರ ಅದ್ರದ್ದು ಪಕ್ಕ ಇಲ್ಲ. ಇಂಥ ಬಿಸ್ನೆಸ್ಸಲ್ಲಿ ಏನಂತಂದರೆ ಅವರು first revenue generation, expenditure low ಅಂದರೆ ಅತ್ಯಂತ ಲೋ. ಇದೇ ಈ ಟೆಕ್ನಿಕ್ಕು ನಾವು ಕಲ್ತ್ಕೋಬೇಕಾಗಿರೋದು. ಏನಂದರೆ start slow, start low, small ಮಾಡಿ ಆಮೇಲೆ ಮುಂದಕ್ಕೆ ಹೋಗಿ. ಮುಂದಕ್ಕೆ ದೊಡ್ಡ ಬಿಸ್ನೆಸ್ ಅವರು ಇದರಿಂದ ಕಲಿಬೇಕಾಗಿರೋದು ಏನಂದರೆ, ಒಂದು ಟೇಕ್ ಅವೇ, ನಿಮ್ಮ ಆಂಬಿಯನ್ಸ್ ಇರ್ಬೋದು, ಇನ್ನೊಂದಿರ್ಬೋದು, ಭಾರತದಂಥ ದೇಶದಲ್ಲಿ ನಾನು ಹೇಳ್ತಿರೋದು, ಅದಕ್ಕೆಲ್ಲದಕ್ಕಿಂತ ಮುಖ್ಯವಾಗಿ ರುಚಿ.
ಶುಚಿ, ಇವೆರಡನ್ನ ಶುಚಿ ಅವ್ರು ಕಾಪಾಡ್ಕೋಬೋದು. ರುಚಿ ಏನಿದೆ, ರುಚಿ ಕೊಟ್ಟರೆ ನೀವೇ ನೋಡ್ಬೋದು. ಭಾನುವಾರ ಬೆಳಗ್ಗೆ ಎಂಟು ಗಂಟೆಗೆ ಇಲ್ಲಿ ಕಾರುಗಳು ಹನುಮಂತನ ಬಾಲದ ಥರ ನಿಂತು ಬಿಟ್ಟಿದೆ ಆಗಲೇ.
ಹೌದು,
ಅವ್ನು ಐದು ಸಾವಿರ ಇಡ್ಲಿ ಮಾರೋದು ಏನು ದೊಡ್ಡದಿದು?
ದೊಡ್ಡ ವಿಷಯ.
ಈ ಕಡೆ ರೋಡಲ್ಲಿ ಹೋಗೋರೆಲ್ಲ, ಈಗ ನಾವೇ ಫಾರ್ that matter exclusive ಆಗಿ ತಿನ್ನೋಕ್ಕೆ ಅಂತಲೇ ಬಂದಿದ್ದೀವಿ.
ಹೌದು.
ಹಾಗಾಗಿ ತಿಳ್ಕೊಬೇಕಾಗಿರೋದು ದೊಡ್ಡ ಬಿಸ್ನೆಸ್ಗಳು ಟೇಕ್ ಅವೇ ಏನಂದರೆ, ಬಂದು ದಾರಿ ಮರಿಬೇಡಿ. ನೀವು ಸ್ಟಾರ್ಟ್ ಮಾಡಿ ಇಷ್ಟು ದೊಡ್ಡವರಾಗಕ್ಕೆ ಅದೇನೋ ಒಂದು ಪ್ರಿನ್ಸಿಪಲ್ಸ್ ಇಟ್ಕೊಂಡಿದ್ರಿ, ಏನೋ ಸಮಥಿಂಗ್ ವಾಸ್ ವರ್ಕಿಂಗ್ ಪ್ರಾಪರ್ಲಿ, ಅದನ್ನು ಟ್ರ್ಯಾಕ್ ಬಿಟ್ಬಿಡ್ತೀವಿ ನಾವು ದೊಡ್ಡವ್ರಾಗ್ತಾ ಆಗ್ತಾ. ಟ್ರ್ಯಾಕ್ ಬಿಡಬೇಡಿ. ಅಲ್ಲಿ ನೀವು ಇಷ್ಟು ದೊಡ್ಡವರಾಗಿ ಬೆಳೆಯಲಿಕ್ಕೆ ಕಾರಣ ಏನು? ಆ ಕಾರಣ ಆ ಕಾರಣನ ಸದಾ ಉಳಿಸ್ಕೊಂಬನ್ನಿ, ಗೆಲುವು ಸದಾ ನಿಮ್ಮ ಜೊತೆ ಇರುತ್ತೆ.
ಈಗ ಇಂಥ ಬಿಸ್ನೆಸ್ಗಳಿರುತ್ತಲ್ಲ, ಇದು they are not repeatable, they are not scalable.
ಹೌದು ಹೌದು
ಹಾಗಾಗಿ ಇವತ್ತಿನ ಮಾಡ್ರನ್ ಟರ್ಮ್ಸಲ್ಲಿ ಯಾವ ಇನ್ವೆಸ್ಟರೂ ಈ ಬಿಸ್ನೆಸ್ ಮೇಲೆ ದುಡ್ಡು ಹಾಕೋಕ್ಕೆ ಇಷ್ಟಪಡಲ್ಲ.
ಹೌದು.
ಇಂಥದ್ದನ್ನೇ ಇನ್ನೊಂದು ಕಡೆ ರಿಪೀಟ್ ಮಾಡೋಕ್ಕೂ ಆಗಲ್ಲ, ಅಥವಾ ಐದು ಸಾವಿರದಿಂದ ಇವರು ಹತ್ತು ಸಾವಿರಕ್ಕೆ ಇದನ್ನ ಸ್ಕೇಲ್ ಮಾಡೋಕ್ಕೂ ಆಗೋದಿಲ್ಲ. ಇದು ಅವ್ರಿಗೆ ಲಿಮಿಟೇಷನ್ ಅಂತ ಹೇಳ್ಬೋದಾ, ಅಥವಾ ಈ ಬಿಸ್ನೆಸ್ಗಳಿರೋದೇ ಹೀಗೆ?
ನೀವು ಅವ್ರನ್ನ ಹೋಗಿ ಕೇಳಿ, ಅವ್ರನ್ನ ಹೋಗಿ ಕೇಳಿದರೆ they are happy. ಈಗ ನಮ್ಮ ಮೈಸೂರಲ್ಲಿ ನೀವು ನೋಡ್ಬೋದು, ಗುರು ಸ್ವೀಟ್ಸ್ ಅಂತ ಒಂದಿದೆ, ಅವ್ರು ಸ್ಕೇಲು ಮಾಡ್ಬೋದು, ಬೇಕು ಅಂದರೆ ಹತ್ತಾರು ಅವರು ಫ್ರಾಂಚೈಸು ಕೊಡ್ಬೋದು, ಕೊಡ್ತಾ ಇಲ್ಲ.
ಹೌದು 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 ಹೌದು.
ಅದಿರ್ದು ಈ ರೀತಿಯ ವ್ಯಾಪಾರಸ್ಥರ ಮನಸ್ಥಿತಿನೇ ಹಾಗಿರುತ್ತೆ. ಅವ್ರಿಗೇನು ಗೊತ್ತಾ, ಅವ್ರಿಗೆ ಹೆಚ್ಚಿಂದು ಬೇಕಿಲ್ಲ, ಅದನ್ನು ದೊಡ್ಡದು ಮಾಡಬೇಕು ಅನ್ನೋ ಬಯಕೆ ಇರಲ್ಲ. ಇದು ಸ್ಕೇಲಬಲ್ ಅಲ್ವಾ, ಇದು ಸ್ಕೇಲಬಲ್ಲು ಕೂಡ. ಆದರೆ ಇವತ್ತಿನ ದಿನದ ಅದೇ ಹೆಸರನ್ನು ಉಳಿಸ್ಕೊಳ್ಳುತ್ತಾ ಅವ್ರು ಅದೇ ಕ್ವಾಲಿಟಿ ಕೊಟ್ಟರು ಜನ ಏನಾಗ್ತಾರೆ ನಮ್ಮಲ್ಲಿ. ಇನ್ನೊಂದು ನಮ್ಮ ಜನದ ಮನಸ್ಥಿತಿ ಏನಂತಂದರೆ, ಒಂದು ಸೆಟಪ್ಪು, ಈ ಸೆಟಪ್ ಇದು ಆಗಿರುತ್ತಲ್ಲ, ಅವ್ರಿಗೆ ಅದೇ ಸೆಟಪ್ಪೇ ಇರಬೇಕು. ನೀವು ಬದಲಾವಣೆ ಮಾಡಿದ್ರೆ ಬಿಸ್ನೆಸ್ ಕುಸ್ತೋಗುತ್ತೆ, ಜನ ಬರಲ್ಲ, ಇದು ಖಂಡಿತ.
ಜನ ಬರಲ್ಲ.
ಆಮೇಲೆ ನೀವು ಇನ್ನೊಂದು ಗಮನಿಸ್ತಾ ಬನ್ನಿ, ಇವತ್ತಿಗೂ ಬೆಂಗಳೂರಲ್ಲಿ ಕೆಲವೊಂದು ಹೋಟ್ಲುಗಳಿದೆ, ಹತ್ತುವರೆ ಅಂದರೆ ಹತ್ತುವರೆ ಮುಚ್ತಾರೆ.
ಹ್ಞೂ
ಅವ್ರು ಅದನ್ನು ಹನ್ನೆರಡುವರೆ ತನಕ ಎಕ್ಸ್ಟೆಂಡ್ ಮಾಡಿದ್ರೆ ಜನ ಬರಲ್ವಾ? ಬರ್ತಾರೆ. ಯಾತಕ್ಕೆ? ಉದಾಹರಣೆ ಹೇಳ್ತೀನಿ, ನಮ್ಮ ಎಮ್ ಟಿ ಆರ್ ಎ ನೋಡಿ, ಅಲ್ಲಿ ಹೋಗಿ ವಿದ್ಯಾರ್ಥಿ ಭವನ್ ನೋಡಿ, ಎಲ್ಲ ಲಿಮಿಟೆಡ್. ವಿದ್ಯಾರ್ಥಿ ಭವನ್ ತಗೊಳ್ಳಿ, ಏನಿದೆ? ದೋಸೆ, ಇಡ್ಲಿ, ಉಪ್ಪಿಟ್ಟು, ಖಾರ ಬಾ ಇದು ಏನೇ ಕೇಸರಿ ಬಾತು, ಕಾಫಿ, ನಾಲ್ಕೈದು ಐಟಮ್. ಸಾಯಂಕಾಲ ಹೋಗ್ಬಿಟ್ರೆ ನಿಮಗೆ ದೋಸೆ ಬಿಟ್ಟು ಏನೂ ಸಿಕ್ಕದೇ ಇಲ್ಲ.
ಹೌದು,
ಇಡ್ಲಿ ಇದ್ದರೆ ಕೊಡ್ತಾರೆ, ಇಲ್ಲಾಂದರೆ ಇಡ್ಲಿ ಮುಗ್ದೋಗಿದೆ ಅಂತ ಹೇಳ್ತಾರೆ, ಉಪ್ಪಿಟ್ಟಕ್ಕೆ ಮುಗ್ದೋಗಿರುತ್ತೆ, ದೋಸೆ ಬಿಟ್ಟು ಇನ್ನೇನು ಸಿಕ್ಕಲ್ಲ. ಹಾಗೆ ಇವರು ಇಡ್ಲಿ ಇಡ್ಲಿ ಬಿಟ್ಟು ಇನ್ನೇನೂ ಇಲ್ಲ.
ನಿಜ.
ಸೊ ನಾನು ಏನು ಕೇಳೋಕ್ಕೋದೆ ಅಂದರೆ, ಎಲ್ಲವುದನ್ನು ನಾವು ಸ್ಕೇಲಬಿಲಿಟಿ ಅಂತಲೇ ನೋಡಬಾರ್ದು. ಅಲ್ಲಿಗೆ ಹುಡ್ಕೊಂಡು ಬರ್ತಾರೆ ಜನ. ಈಗ ನೋಡಿ, ಯಾವುದೋ ಒಂದು ದೇವಸ್ಥಾನ, ನೀವು ದೇವಸ್ಥಾನನ ಫ್ರಾಂಚೈಸಿ ಥರ ಎಲ್ಲ ಕಡೆ ತೆಗಿಯೋಕ್ಕಾಗುತ್ತಾ? ಮಧುರೈ ಮೀನಾಕ್ಷಿ ಅಂದರೆ ನೀವು ಭಕ್ತಿಪೂರ್ವಕವಾಗಿ ಅಲ್ಲಿಗೆ ಹೋಗ್ಬೇಕು, ಕಾಶಿ ವಿಶ್ವೇಶ್ವರ ಅಂದರೆ ನೀವು ಅಲ್ಲಿಗೆ ಹೋಗ್ಬೇಕು ಆ ಭಗವಂತನ ನೋಡೋಕ್ಕೆ. ಹಾಗೆ ಶಿವಪ್ಪ ಇಡ್ಲಿ ಹೋಟ್ಲು, ಬೆಣ್ಣೆ ಹೋಟ್ಲು ಅಂದರೆ ನೀವು ಇಲ್ಲಿಗೆ ಬರಬೇಕು, ತಿನ್ನಬೇಕು. ಅದನ್ನು ನಾವು, ಅದು ನಮ್ಮದು ಮಾಡ್ರನ್ ಕಾನ್ಸೆಪ್ಟು, ಅದು ವೆಸ್ಟರ್ನ್ ಕಾನ್ಸೆಪ್ಟ್. ಅದು ಏನು ಹೇಳಿ, ಏನೋ ಒಂದು ಮ್ಯಾಕ್ಡೊನಾಲ್ಡೋ ಕೆ ಎಫ್ ಸಿನೋ ಆಗ್ಬಿಡ್ತು ಅಂತಂದರೆ ಅದನ್ನ ನಾವು ಬಿಸ್ನೆಸ್ ಮಾಡಬೇಕು ಐದು ಸಾವಿರ ಇಡೀ ವರ್ಲ್ಡ್ ವೈಡು ಅಂತ. ಅದು ಸೇಮ್ ಕ್ವಾಲಿಟಿ ಉಳಿಸ್ಕೊಳ್ಳಲ್ಲ. ಅವರ ಆಹಾರ ಕ್ರಮದಲ್ಲಿ ಅದು ಆಗ್ಬೋದು. ಇಲ್ಲಿ ಏನಾಗುತ್ತೆ, ಪ್ರತಿ ಇಪ್ಪತ್ತು ಕಿಲೋಮೀಟ್ರಿಗೆ ಭಾಷೆ ಬದಲಾಗುತ್ತೆ, ಇದು ನಮ್ಮ ರುಚಿ ಬ ಅದು ಬದಲಾಗುತ್ತೆ.
ರುಚಿ ಬದಲಾಗುತ್ತೆ.
ಅದು ಯಾವಾಗ ವಾತಾವರಣನೂ ಬದಲಾಗುತ್ತೆ, ಆಗ ಆ ಹುದುಗಿರುತ್ತಲ್ಲ, ಆ ಹುದುಗು ಕೂಡ ನೀವು ಇದನ್ನು ನೀವು ವೆಸ್ಟರ್ನ್ ರೋಡ್ಗೆ ಹೋದರೆ ಇಡ್ಲಿ ದೋಸೆ ವರ್ಕ್ ಆಗಲ್ಲ. ಯಾಕೆ ಅಂದರೆ ಆ ಚಳಿಗೆ ಅದು ಫರ್ಮೆಂಟೇಷನ್ ಹುದುಗೋದು ಅಂತ ಏನು ಹೇಳ್ತೀವಿ, ಅದು ಸರಿಯಾಗಿ ಆಗೋದಿಲ್ಲ. ಹಾಗಾಗಿ ಎಲ್ಲದನ್ನೂ ನಾವು ಸ್ಕೇಲ್ ಮಾಡಬೇಕು ಅಂತಿಲ್ಲ. ಕೆಲವೊಂದನ್ನು ಆ ಸ್ಥಳಕ್ಕೆ ಹೇಗೆ ನಾವು ದೇವ್ರಿಗೆ ಅಲ್ಲಿಗೆ ಹೋಗಿ ಭಕ್ತಿಪೂರ್ವಕವಾಗಿ ನಮಸ್ ಬರ್ತೀವಿ, ಕೆಲವೊಂದು ಕಡೆ ಇದು ದೇವಸ್ಥಾನ ಇದ್ದಂಗೆ, ಅದು ಮನಸ್ಸಿಗೆ ದೇವರು, ಇದು ಹೊಟ್ಟೆಗೆ. ಹಾಗಾಗಿ ಎಲ್ಲೆಲ್ಲಿ ಏನೇನಿರುತ್ತೋ ಅದನ್ನು ಆಸ್ವಾದನೆ ಮಾಡಬೇಕು. ಪ್ರತಿಯೊಂದು ಸ್ಕೇಲಬಿಲಿಟಿ ಅಂತ ಹೋಗಬಾರ್ದು ಅಂತ ನನ್ನ ಅಭಿಮತ.
Thank you so much sir.
Thank you, thank you, ಒಳ್ಳೇದಾಗಲಿ.
ಇದು ರಂಗಸ್ವಾಮಿಯವರ ಅಭಿಪ್ರಾಯ. ಇವತ್ತು ನಾವು ಪಾಂಡವಪುರ ರಸ್ತೆ ದರ್ಸ್ಗುಪ್ಪೆನಲ್ಲಿರೋ ಶಿವಪ್ಪ ಅವರ ಬೆಣ್ಣೆ ಇಡ್ಲಿ ಹೋಟೆಲಿಗೆ ಬಂದಿದ್ವಿ, ಇಡ್ಲಿ ತಿಂದ್ವಿ. ಆ ನಂತರ ಅದರ ಹಿಂದೆ ಇರೋ ಎಕನಾಮಿಕ್ಸ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿದ್ವಿ. ನಿಮಗೂ ಈ ಪ್ರಯತ್ನ ಖುಷಿ ಆಗುತ್ತೆ ಅಂತ ಅನಿಸುತ್ತೆ. ದಯವಿಟ್ಟು ನೋಡಿ, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much.